ಬೀದರ್ ನಗರದ ವಕೀಲರ ಮೇಲೆ ಆದಂತಹ ಮಾರಣಾಂತಿಕ ಹಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣವನ್ನ, ಕೊಲೆ ಯತ್ನದ ಪ್ರಕರಣವನ್ನ ನೂತನ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿರ್ತದೆ. ಈ ಪ್ರಕರಣದಲ್ಲಿ 4 ಜನ ಆಗಂತಕರು ಏನಂದ್ರೆ ವಕೀಲರ ಮೇಲೆ ಹಲ್ಲೆ ಮಾಡಿ ಏನಂದ್ರೆ ಅವರನ್ನ ಕೊಲೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಿರ್ತಾರೆ. ಆದ್ರೆ ಅದೃಷ್ಟವಶಾತ್ ವಕೀಲರು ಏನಂದ್ರೆ ಆ ಒಂದು ಇದರಿಂದ ಏನಂದ್ರೆ ಓಡಿ ಹೋಗಿ ಅವರ ಪ್ರಾಣ ಕಾಪಾಡಿಕೊಂಡಿರ್ತಾರೆ. ಈ ಸಂಬಂಧಪಟ್ಟಂಗೆ ಪ್ರಕರಣವನ್ನ ದಾಖಲು ಮಾಡಲಾಗಿರ್ತದೆ. ಇದರಲ್ಲಿ ಕಾರ್ಯಪ್ರವೃತ್ತರಾದಂತಹ ನಮ್ಮ ಪೊಲೀಸ್ ಅಧಿಕಾರಿಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ನೂತನ ನಗರ ಠಾಣೆ ಇನ್ಸ್ಪೆಕ್ಟರ್ ಆದಂತಹ ಸಂತೋಷ್ ಅವರು, ಬೀದರ್ ನಗರದ ಎಲ್ಲ ಕ್ರೈಮ್ ಸಿಬ್ಬಂದಿಯವರು ಡಿಎಸ್ಪಿ ರವರ ಮಾರ್ಗದರ್ಶನದಲ್ಲಿ ಸ್ಥಳಕ್ಕೆ ಭೇಟಿ ಮಾಡಿ ಅಲ್ಲಿರುವಂತಹ ಸಿಸಿಟಿವಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡಿರ್ತಾರೆ. ಅದರಲ್ಲಿ ಒಂದು ವೈಟ್ ಕಲರ್ ಇಂಡಿಕಾ ಕಾರು ಏನಂತಾರೆ, ಮತ್ತೆ 4 ಜನ ಅದರಲ್ಲಿ ಮೂವ್ ಮಾಡಿರುವಂತಹದ್ದು ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಕೂಡ ಏನಂದ್ರೆ ಈ ಬಗ್ಗೆ ತಿಳಿಸಿರ್ತಾರೆ.
ವೈಡ್.
ಇದನ್ನ ಜಾಡು ಹಿಡಿದು ಬೆನ್ನತ್ತಿದಾಗ ಮತ್ತೆ ವಕೀಲರನ್ನ ಏನಂದ್ರೆ ಅವರು ಚಿಕಿತ್ಸೆ ಎಲ್ಲ ತೆಗೆದುಕೊಂಡ್ಮೇಲೆ ಅವ್ರನ್ನು ಕೂಡ ಏನಂದ್ರೆ ಅವರಿಂದ ಮಾಹಿತಿ ಸಂಗ್ರಹಿಸಿದಾಗ ವಕೀಲರು ಏನಂದ್ರೆ ಇತ್ತೀಚೆಗೆ ಒಂದು ವಡಗಾಂವ್ ಬಳಿಯಲ್ಲಿರುವಂತಹ ಒಂದು ಜಮೀನು ಸಂಬಂಧಪಟ್ಟಂತೆ ಖರೀದಿ ಮಾಡಿರ್ತಾರೆ.
ಕ್ರಾಸ್ ಹಾಕ್ರಿ, ಫ್ಲ್ಯಾಶ್ ಹಾಕ್ರಿ.
ಆ ಜಮೀನು ಖರೀದಿ ಮಾಡಿದ ವಿಷಯವಾಗಿ ಆ ಜಮೀನಿನ ಮೂಲ ಏನು ವಾರಸುದಾರ ಇರ್ತಾರೆ, ಅಂದ್ರೆ ಈಗ ಎರಡು ಮೂರನೇ ಇವರಾಗಿ ಇವರು ಖರೀದಿ ಮಾಡಿರ್ತಾರೆ. ಮೂಲವಾಗಿ ಯಾರ ಹೆಸರಲ್ಲಿ ಇರ್ತದೆ ಆ ಒಂದು ಕುಟುಂಬದ ವ್ಯಕ್ತಿ ಏನಂತಂದ್ರೆ ಇವರಿಗೆ ಆ ಜಮೀನು ವಾಪಸ್ ಕೊಡಬೇಕು ಅಂತೇಳಿ ಕೆಲವರು ಮೂಲಕ ಏನಂದ್ರೆ ಹೇಳಿರ್ತಾರೆ ಅನ್ನುವಂಥದ್ದು ಮಾಹಿತಿ ಸಿಗ್ತದೆ. ಸೊ ಇದನ್ನ ಆಧರಿಸಿ ನಾವು ತನಿಖೆ ಮುಂದುವರಿಸಿದಾಗ ಇದರಲ್ಲಿ ಆ ವ್ಯಕ್ತಿ ಏನಂದ್ರೆ ಕೈವಾಡ ಇರುವಂತದ್ದು ಏನಂದ್ರೆ ಕಂಡು ಬರ್ತದೆ. ಆಮೇಲೆ ವಿವಿಧ ಏನು ಸಿಸಿಟಿವಿ ಫುಟೇಜ್ ಇರ್ಬೋದು, ಕಾಲ್ ಡೀಟೇಲ್ಸ್ ಇರ್ಬೋದು, ಇವುಗಳನ್ನೆಲ್ಲ ನಾವು ಅನಾಲಿಸಿಸ್ ಮಾಡೋದ್ರ ಮೂಲಕ ಒಟ್ಟು ಇವಾಗ 3 ಜನ ಆರೋಪಿಗಳನ್ನ ನಾವು ಇಲ್ಲಿ ಬಂಧಿಸಿದೀವಿ. ಒಟ್ಟು 6 ಜನ ಇದರಲ್ಲಿ ಆರೋಪಿಗಳು ಈ ಸದ್ಯದ ತನಿಖೆಯಲ್ಲಿ ಭಾಗಿಯಾಗಿರುವುದು ನಮಗೆ ಕಂಡು ಬಂದಿರುತ್ತೆ. ಅದರಲ್ಲಿ 3 ಜನ ಏನು ಭಾಗಿಯಾಗಿದ್ದಾರೆ ಅವ್ರನ್ನ ಮತ್ತೆ.